Hi friends, welcome to my channel. ನಾನಿವತ್ತು ನಾಯಕನಹಟ್ಟಿಗೆ 10 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ ಪರ್ಫೆಕ್ಟಾಗಿ. ಇನ್ನು ಜಗಳೂರು ರೋಡಿಂದ ಇಲ್ಲಿಗೆ ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಇನ್ನು ಚಳ್ಳಕೆರೆಗೆ ಇದು 30 ಕಿಲೋಮೀಟ್ರ್ ದೂರದಲ್ಲಿದೆ. ಇನ್ನು ಚಿತ್ರದುರ್ಗಕ್ಕೆ 60 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ 230 ಕಿಲೋಮೀಟ್ರ್ ಆಗುತ್ತೆ. ಸ್ನೇಹಿತರೆ, ಇದು 10 ಎಕರೆ ಖಾಲಿ ಜಮೀನು ಕೊಡುವಂಥ ಜಮೀನು. ಈ ಜಮೀನಿನಲ್ಲಿ ಏನೆಲ್ಲ ಇದೆ, ಜೊತೆಗೆ ಮಣ್ಣು ಯಾವುದು, ನೀರಿನ ಸ್ಥಿತಿ ಹೆಂಗಿದೆ, ಎಲ್ಲವನ್ನು ಕೂಡ ನಿಮಗೆ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ನನ್ನ ನಂಬರ್ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇದು 10 ಎಕರೆ ಕೊಡುವಂಥ ಜಮೀನು. ಜೊತೆಗೆ ನಾನೀಗಾಗಲೇ ಹೇಳಿದ್ದೀನಿ, ಬೆಂಗಳೂರಿಂದ ಈ ಜಾಗಕ್ಕೆ 230 ಕಿಲೋಮೀಟ್ರ್ ಆಗುತ್ತೆ. ಇದು ಬಂದುಬಿಟ್ಟು ನಾಯಕನಹಟ್ಟಿ ಹೋಬಳಿ. ಇನ್ನು ನಾನು ಮೊದಲಿಗೆ ನೀರಾವರಿ ಅಂದರೆ ನೀರಿನ ಸ್ಥಿತಿ ಈ ಜಮೀನಿಗೆ ಹೆಂಗಿದೆ. ಇನ್ನು 2 ಆಪ್ಷನ್ ಇದೆ. ಇನ್ನು ವಿಲೇಜ್ ಪಕ್ಕನೇ ಇರೋದು ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಇನ್ನು ತಾರೋಡಿಂದ ಕೇವಲ 100 ಮೀಟ್ರ್ ಆಗುತ್ತೆ ಈ ಜಮೀನಿಗೆ, ಕೇವಲ 100 ಮೀಟ್ರು. ಜೊತೆಗೆ ಈ ಜಮೀನನ್ನು ನೀವು ನೀರಾವರಿಯಾಗಿಯೂ ಮಾಡ್ಬೋದು, ಜೊತೆಗೆ ಸೈಟಾಗಿ ಕನ್ವರ್ಟ್ ಮಾಡ್ಬೋದು. ಯಾಕೆಂದರೆ ವಿಲೇಜ್ ಒಂದು ಕಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮ್ಮ ಮನೆಗಳು, ಅದೇ ವಿಲೇಜು. ಆ ಮನೆ ಒಂದು ಕಂಡಿದೆಯಲ್ಲ, ಅದೇ ಅಲ್ಲಿಂದನೇ ಆ ಕಡೆ ವಿಲೇಜು, ಈ ಕಡೆಯಿಂದ ಜಮೀನು. ನಿಮಗೆ ಅಲ್ಲಿ ಕಾರ್ ಕಾಣಿಸ್ತಾ ಇದೆ ನೋಡಿ, ಅದು ಅಲ್ಲಿಂದ 100 ಮೀಟ್ರ್ ತಾರ್ ರೋಡ್ಗಿರೋಂಥದ್ದು. ನನ್ನ ಪ್ರಕಾರ ಇದು ನೀರಾವರಿನೂ ಮಾಡ್ಕೋಬೋದು, ಸೈಟಾಗಿ ಕನ್ವರ್ಟ್ ಕೂಡ ಮಾಡ್ಬೋದು. ಇನ್ನು ನಿಮಗೆ ನೀರಾವರಿ ಸ್ಥಿತಿಯನ್ನು ಹೇಳ್ಬಿಡ್ತೀನಿ. ಇಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ ನೋಡಿ. ಇಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸ್ ದೂರದಲ್ಲಿ ಕಾಣಿಸ್ತಿದೆ ನೋಡಿ, ಇಲ್ಲೆಲ್ಲ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಎಲ್ಲ ಕೂಡ ಚೆನ್ನಾಗಿದೆ. ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ಪ್ಯೂರ್ ರೆಡ್ ಸಾಯಿಲ್, ಸಣ್ಣ ಕಲ್ಲಿದೆ, ತೊಂದರೆ ಇಲ್ಲ. ಪ್ಯೂರ್ ರೆಡ್ ಸಾಯಿಲ್, ಯಾವುದೇ ರೀತಿ ತೊಂದರೆ ಇಲ್ಲ.
ತುಂಬ ಚೆನ್ನಾಗಿದೆ ಜಮೀನು ಮಾತ್ರ. ನೀರಿನ ಸ್ಥಿತಿ ಹೇಳಿದ್ದೀನಿ ಈಗಾಗಲೇ. ಮೂಲ ಜನರಲ್ ಇದು. ನೀವು ಕೆಲವರು ಕೇಳ್ತೀರ, ನಾನು ಮಾಡೋದು ಕೂಡ ಅಷ್ಟೇ, ಯಾವುದೇ ವೀಡಿಯೋ ಮಾಡಲಿ, ಯಾವುದೇ ಜಮೀನು ತೋರಿಸಲಿ, ನಿಮಗೆ ಮೂಲ ಜನರಲ್ ಇದ್ದರೆ ಮಾತ್ರ ನಾನು ಆ ವೀಡಿಯೋನ ಪಬ್ಲಿಷ್ ಮಾಡೋದು. ನಾನು ಮುಂಚೆಲೇ ಹೇಳ್ತಿದ್ದೀನಿ, ಮೂಲ ಜನರಲ್ ಇದ್ದರೆ ಮಾತ್ರ. ಇದು ಜನರಲ್ ಪ್ರಾಪರ್ಟಿ. ಇನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ. ಇನ್ನು ಈ ಜಮೀನಿಗೆ ಬೆಲೆ ನಾನೀಗಾಗಲೇ ಹೇಳಿದ್ದೀನಿ, ನೀವು ನೇರವಾಗಿ ಸೈಟ್ ಆದರೂ ಮಾಡಿಕೊಡ್ಬೋದು. ನೋಡಿರಿ, ನಿಮ್ಗೆ ಅಲ್ಲಿ ನೀರಿನ ಟ್ಯಾಂಕಿ ಕಾಣಿಸ್ತಾ ಇದೆ ದೂರದಲ್ಲಿ. ವಿಲೇಜ್ಗೆ ಹೊಂದ್ಕಂಡೆ ಅಂದರೆ 100 ಮೀಟ್ರ್ ಬೈಕ್ ಹೋಗ್ತಾ ಇದೆಯಲ್ಲ, ಅಲ್ಲಿಂದ 100 ಮೀಟ್ರು ಜಮೀನು ತಾರ್ ರೋಡ್ಗೆ ಅಟ್ಯಾಚ್ಡು. ನಕಾಶೆ ರೋಡ್ ದೊಡ್ಡದಾಗಿದೆ, ಏನು ತೊಂದರೆ ಇಲ್ಲ. ಇದು 1 ಎಕರೆ 9ರಿಂದ 10 ಲಕ್ಷ ಹೇಳ್ತಾರೆ. ಅಂದರೆ 9.5, 9.80ರೊಳಗೆ ಫೈನಲ್ ಆಗುತ್ತೆ. ವಿಲೇಜ್ಗೆ ಹತ್ತಿರ ಇರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ, ಬಟ್ ತೊಗೊಬೋದು. ಯಾಕೆಂದರೆ ವಿಲೇಜ್ ಹತ್ತಿರ ಇರೋದ್ರಿಂದ 9 ಲಕ್ಷ ಮೇಲ್ಪಟ್ಟಂದರೆ 9.80, 9.50ರ ಮೇಲೆ ಆಗುತ್ತೆ ಅಂದರೆ ತೊಗೋಬೋದು. ಇನ್ನು ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವೀಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವ್ರಿಗೆ ಈ ಜಮೀನು ಅಂದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅಂತ ಹೇಳ್ತಾ ನಾನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಈ ಜಮೀನು ಊರಿನ ಪಕ್ಕನೇ ಇರೋದು, ಆ ಮನೆಗಳ ಪಕ್ಕನೇ. ಇದನ್ನು ಜಮೀನಾಗೂ ಕನ್ವರ್ಟ್ ಮಾಡ್ಕೋಬೋದು, ಸೈಟಾಗೂ ಕನ್ವರ್ಟ್ ಮಾಡ್ಬೋದು ಅಂತ ಹೇಳ್ತಾ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.